ನಮಸ್ಕಾರ ಸ್ನೇಹಿತರೆ, ಎಲ್ಲ ದೇವರುಗಳಿಗೂ ಮೂಲ ಒಂದು ಜಾಗ ಇದೆ. ಅದು ದತ್ತಪೀಠದಲ್ಲಿ ಇರ್ತಕ್ಕಂಥ ಗಾಳಿಕೆರೆಯಲ್ಲಿದೆ. ಆ ಗಾಳಿಕೆರೆ ಖಂಡಿತವಾಗ್ಲೂ ವಿಸ್ಮಯದ ತಾಣ ಆಗಿದೆ. ಅಲ್ಲಿ ಪವಾಡಗಳು ಸೃಷ್ಟಿಯಾಗುತ್ತೆ. ಅಲ್ಲೇನಾದ್ರೂ ಮುಟ್ಟು ಮೈಲ್ಗೆ ಆಗಿ ಆ ಒಂದು ಜಾಗಕ್ಕೆ ಆ ನೀರನ್ನ ನೀವೇನಾದ್ರೂ ಸ್ಪರ್ಶ ಮಾಡಿದ್ರೆ ಸಾಕು, ಅಲ್ಲಿನ ನೀರು ಹೊರಗೆ ಚಿಮ್ಮುತ್ತಂತೆ.
ಅಲ್ಲಿ ಅದೇ ನಾವು ಒಂದೇ ಕಾರಣಕ್ಕೆ.
ಅಲ್ಲಿ ಇದ್ದಂತ ನೀರು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತಂತೆ. ಅಷ್ಟೊಂದು ವಿಸ್ಮಯ ಉಂಟು ಮಾಡುತ್ತೆ. ಎಂತ ಮಳೆ ಬಂದ್ರೂ ಆ ಎಲ್ಲ ನೀರು ಅದ್ರೊಳಗೆ ಸೇರಲ್ಲಂತೆ, ಅದೆಲ್ಲ ಹರಿದು ಪಕ್ಕದಲ್ಲಿ ಹೋಗುತ್ತೆ ಅಂತಕ್ಕಂಥದ್ದು ಅಲ್ಲಿನ ಅರ್ಚಕರು ಹೇಳಿದ್ದು. ಬನ್ನಿ, ದತ್ತಪೀಠಕ್ಕೆ ಬಂದಾಗ ಯಾವುದೇ ಕಾರಣಕ್ಕೂ ಈ ಜಾಗನ ಮಿಸ್ ಮಾಡ್ಕೊಂಡಂಗೆ ನೋಡಿ ಅಂತ ತಿಳಿಸ್ತಾ ಬನ್ನಿ ಈಗ ನಾವೆಲ್ಲರೂ ಗಾಳಿಕೆರೆಗೆ ಹೋಗೋಣ.
ನೋಡಿ, ಇದೇ ಪೀಠ. ದತ್ತಪೀಠದಿಂದ ಇಲ್ಲೊಂದು ವ್ಯೂ ಪಾಯಿಂಟ್ ಸಕ್ಕತ್ತಾಗಿದೆ. ಇದೇನು ಪೀಠ ಗೊತ್ತಾ? ಇಲ್ಲಿ ಪೊಲೀಸರೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಅವರು ಕೂಡ ಇಲ್ಲಿ ಸೆಲ್ಫಿಗಳನ್ನ ತಕ್ಕೊಳ್ಳೋದು, ಮಾತಾಡ್ಕೊಂಡು ಏನೋ ತಿಂದ್ಕೊಂಡು ಫೋಟೋ ಸೆಷನ್ ನಡೀತಿದೆ. ಖುಷಿ ಆಯ್ತು ಅವ್ರು ನೋಡಿ. ನೋಡಿ ಹೆಂಗಿದೆ ವ್ಯೂ ಪಾಯಿಂಟ್, ಅದು ಸಖತ್ತಾಗೈತೆ ಮಾತ್ರ. ಹಾಗೆ ಮುಂದೋದ್ರೆ ಇನ್ನೊಂದಿದೆ. ಒಟ್ಟಿಲ್ಲಿ ಬೆಟ್ಟ ಎಷ್ಟಿದಾವ ಎಲ್ಲ ಸುಮ್ಮನೆ ಹತ್ತೆತ್ತೋಗಿ ಈ ಫೋಟೋಗೆ ಅದಕ್ಕೆ ಅದಕ್ಕೆ ಅಂತ ಈ ಜಾಗಗಳು ಮಾಡ್ಬಿಟ್ಟಿದ್ದಾರೆ ಜನರು. ಅಲ್ಲಿ ಈ ಮನುಷ್ಯ ಕಾಲಿಟ್ರೆ ಹುಲ್ಲು ಹುಟ್ಟಲ್ವಲ್ಲ, ಹಂಗೆ ನೋಡಿ ಅದು ರೋಡ್ ಆಗ್ಬಿಟ್ಟೈತೆ.
ಇದು ಗಾಳಿಕೆರೆ ಅಂತ ಒಂದು ಜಾಗ, ತುಂಬಾ ಅದ್ಭುತವಾಗಿದೆ ಅಂತೆ. ನೋಡೋಣ ಅಲ್ಲಿ ಹೆಂಗಿದೆ ಅಂತ ಹೋಗ್ತಾ ಇದ್ದೀವಿ, ನಿಮಗೂ ತೋರಿಸ್ತೀವಿ.
ಹಿಂಗೆ ಈಗ ಹಿಂಗೆ ಈಗ ಹಿಂಗೆ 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 ಜಾಗ ಇಲ್ಲವಲ್ಲ.
ಅವ್ರು ತಿರ್ಸ್ಕೊಂತ ಇದಾರಲ್ಲ ಅಷ್ಟೇ.
ಶಿವ ಇರಲ್ಲ ಅಲ್ಲಿ ಶಿವ.
ಹಿಂಗೆ
ಓಹೋ ಗಾಳಿ ರೀ, ನಿಧಾನ ಕಣ್ರಿ, ನಿಧಾನ ಕಣ್ರಿ.
ಅಯ್ಯೋ, ಅದೆಲ್ಲಿಂದನೋ ಬಂದಿತ್ತು. ಎತ್ತಿ ಕೆಳಗೆ ಸ್ಪ್ರೇ ಮಾಡೋದು ಕಾರಣ ಅಲ್ವಾ?
ಹ್ಮ್ ಕೆಲವು ಗಾಳಿಗಳು ಹೇಳಕ್ಕಾಗಲ್ಲ.
ಅದಕ್ಕೆ ಇದನ್ನು ಗಾಳಿಕೆರೆ ಅನ್ನೋದು. ಹಿಂಗ ಹಿಂಗ
ಅಯ್ಯೋ ಅಯ್ಯೋ, ಅಲ್ಲಿ ಇದಿಲ್ಲ, ಕಾರ್ ಬಂದ್ರೆ ಹೆಂಗ್ ಸೈಡ್ ಕಾಣ್ತೀರಿ?
ಅಯ್ಯೋ, ಅಷ್ಟೊಂದು ಜನ
ಬರ್ಬೇಕು ಸುಮ್ಮನೆ ಅಲ್ಲಿ ಬಿಟ್ಕೊಂಡು ಅಲ್ಲಿ ನಿಂತ್ಕೊಳೋದಲ್ಲಿ.
ಬಂದಿದ್ದಾರೆ.
ಗಾಳಿಕೆರೆ ಹೇಳಿದ್ನಲ್ಲ, ಈ ರೀತಿ ಅದೇ ಒಂದು ರೋಡಲ್ಲಿ ಬಂತಂದರೆ ನೇರವಾಗಿ ಬರುತ್ತೆ. ಪೀಠದಿಂದ ನಾವೇನು ಅಲ್ಲಿ ನಿಮಗೆ ಆಹಾರ ಕೊಡ್ತಾರೆ ಅಥವಾ ಪ್ರಸಾದ ಏನು ವಿನಿಯೋಗ ಆಗುತ್ತಲ್ಲ, ಆ ಒಂದು ರೋಡಲ್ಲೇ ಡೌನಲ್ಲಿ ದರ್ಶನ ಆದಮೇಲೆ ಆಚೆ ಬರ್ತೀವಲ್ಲ, ಆ ರೋಡಲ್ಲೇ ಡೌನಿಗೆ ಬಂತಂದರೆ ಈ ರೋಡಲ್ಲಿ ಬರುತ್ತೆ. ಇಷ್ಟೇ ಜಾಗ. ಇಲ್ಲಿಗೆ ನೀವು ಸ್ಟಾಪ್ ಮಾಡಬೇಕು ವೆಹಿಕಲ್ನ. ಇದ್ರ ಮೇಲೆ ಅಲ್ಲಿ ಚೆನ್ನಾಗಿಲ್ಲ ರೋಡು, ಗುಂಡಿಗಳಿದೆ. ಸೊ ಅದಾದಮೇಲೆ ಯಾರಾದ್ರೂ ಬರೋರು ಇಲ್ಲೇ ವೆಹಿಕಲ್ನ ನಿಲ್ಲಿಸ್ಬಿಟ್ಟು ಬನ್ನಿ, ಮುಂದೆ ಹೋಗಕ್ಕೆ ಹೋಗ್ಬೇಡಿ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಮತ್ತೆ.
ನಾವು ಈ ಕಣ್ಣು ಕೈಲಿ ಬಂದಿದ್ದೀವಿ.
ಎರಡು ಕೈಲಿ ಹಿಡ್ಕೋಬೇಕು, ಬೀಳ್ತೀಯ ಮೊಬೈಲು. ಕೈ ಬಿಡು, ಹೇಳೀಗ. ಹ್ಞೂ ಹೇಳು.
ಅಪ್ಪ ಸುಮ್ಮನೆ ನಾನು ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ.
ನಾವು ಗಾಳಿಕೆರೆಗೆ ಬಂದಿದ್ದೀವಿ ಹೇಳು.
ನಾವು ಗಾಳಿಕೆರೆ ಬಂದಿದ್ದೀವಿ. ಏನ್ ನೋಡೋಣ ಬನ್ನಿ.
ಬನ್ನಿ ಅಂದ್ರೆ ಎರಡು ಕೈಲಿ ಹಿಡ್ಕ ನೀನು ಮೊಬೈಲ್ ಬೀಳಿಸ್ತೀಯಾ? ಹ್ಞೂ ಆಯ್ತು ಬಾ, ಆಯ್ತು ಕೊಡು, ಆಯ್ತು ಕೊಡು, ಆಯ್ತು.
ಈ ಬನ್ನಿ, ಈಗ ತೋರಿಸ್ತೀನಿ ಗಾಳಿಕೆರೆ.
ನೋಡ್ದ ನೋಡ್ದ ನೋಡ್ದ, ಈ ಇದರಲ್ಲಿ ನಿನಗೆ ವಿಡಿಯೋ ಮಾಡೋದೆಲ್ಲ ಬೇಕಾ? ಅದಕ್ಕೆ ಹೇಳೋದು, ಅಪ್ಪ ಹೇಳಿದ ಮಾತು ಕೇಳಬೇಕು ಅಂತ. ನೋಡಿ ಇಲ್ಲಿ ರೋಡೆಲ್ಲ ತುಂಬ ಹಳ್ಳ ಬಿದ್ದಿದೆ, ಹಾಗಾಗಿ ಪೊಲೀಸ್ನವರು ಅಂದರು ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿ ಅಂತ. ಏನೋ ನೂರು ಇನ್ನೂರು ಮೀಟ್ರಲ್ಲಿ ಇದೆಯಂತೆ. ಪೊಲೀಸ್ನವರು ಎಲ್ಲರೂ ಕೆಟ್ಟವರೆಲ್ಲ ಅನ್ನಕ್ಕೆ ಆಗಾಗ ಈ ರೀತಿ ಒಂದು ಉದಾಹರಣೆಗಳಾಗ್ತಿರುತ್ತೆ. ಅವ್ರು ಹೇಳಿದ್ರು ಇಲ್ಲಿ ಹೋಗಬೇಡಿ, ವೆಹಿಕಲಲ್ಲಿ ಹೋಗಲ್ಲ ಅಂತ. ಖಂಡಿತ ಅಲ್ಲಿ ಚೆನ್ನಾಗಿರಲಿಲ್ಲ. ಸೊ ಅವ್ರಿಗೆ ಇಲ್ಲಿಂದ ಒಂದು thanks.
ನಿಂತ್ಕೊಳ್ಳೋ.
ಯಾಕವ್ವ ಸುಸ್ತಾಯ್ತಾ? ಅಯ್ಯೋ ಅಯ್ಯೋ,
ಅಪ್ಪ ಕೊಡು, ಅಪ್ಪ ಕೊಡು. ನಾನು
ಆಯ್ತು.
ನೋಡು ಆಮೇಲೆ ಆರಾಮ.
ಹ್ಞೂ
ಈ ನಾವು ಗಾಳಿಕೆರೆ ಬಂದಿದ್ದೀವಿ,
ಹ್ಞೂ ಕಾನ್ಕೆರೆ ಅಲ್ಲ, ಗಾಳಿಕೆರೆ.
ಕಾನ್ಕೆರೆ.
ಗಾಳಿಕೆರೆ ಬಂದಿದ್ದೀವಿ.
ಹ್ಞೂ
ಹ್ಮ್ ಹೇಳು ಆಮೇಲೆ.
ಬನ್ನಿ ಈ ತೋರಿಸ್ತೀನಿ.
ಇವಾಗ ಗಾಳಿಕೆರೆಗೆ ನಾವು ಹೋಗ್ತಾ ಇದೀವಿ ಅಂತ ಹೇಳು.
ಇವಾಗ ನಾವು ಗಾಳಿಕೆರೆಗೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ.
ಅದು ನೋಡ್, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಅಂತ ಹೇಳು.
ಅಲ್ಲಿ ಆಮೇಲೆ ತೋರಿಸ್ತೀನಿ, ಇರು ತೋರಿಸ್ತೀನಿ.
ಹ್ಞೂ ಸರಿ ಕೊಡು, ಆಯ್ತು ಕೊಡು.
ಅಪ್ಪ ತೋರಿಸ್ತೀನಿ ಬರ್ರೆ.
ಬೀಳ್ತಿ ಅಲ್ಲಿ ಕೆಳಗೆ ನೋಡ್ಕ ಅಲ್ಲಿ.
ಹುಷಾರಿಲ್ಲ, ನಿಮ್ಗೂ ಹುಷಾರಿಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ನಮ್ದೊಂದು ಮೊಬೈಲಿಗೆ ಫ್ರೀಯಾಗುತ್ತೆ ಮೊಬೈಲ್ ಮಾಡಿ.
ಅಲ್ಲಿ ದೇವಸ್ಥಾನ ಅದು.
ಹಾಂ, ದೇವಸ್ಥಾನ ಅದು.
ಈ ಗಾಳಿ ಅಂದ್ರೆ ಯಾವ ಥರ? ಈ ಪೀಡೆ ಪಿಶಾಚಿ ಗಾಳಿನ ಏನು?
ಯಾವುದು?
ಈ ಗಾಳಿಕೆರೆ ಅಂದ್ರೆ ಏನು ಫೇಮಸ್ ಅದು?
ಗಾಳಿಕೆರೆ ಕೆಂಚರಾಯ ಅಂತ.
ಗಾಳಿಕೆರೆ ಅಂತ ಏನು ಕರೀತಾರೆ ಅಂತ?
ಗಾಳಿಕೆರೆ ಕೆಂಚರಾಯ.
ಸೋಜಿಗ ಅನ್ಸುತ್ತೆ, ನಿಜವಾಗ್ಲೂ ಆಶ್ಚರ್ಯ. ಬೆಟ್ಟ ನೋಡಿದ್ರೆ ಅಷ್ಟು ಆಳದಲ್ಲಿದೆ, ಇಲ್ಲಿ ಈ ಒಂದು ಕಟ್ಟೆ ಥರ ಇದ್ರಲ್ಲಿ ನೀರು ನಿಂತಿದೆ, ಅದು ಬರಗಾಲದಲ್ಲಿ. ನೀವು ಅಂದ್ಕೋಬೋದು ಏನಂತ ವಿಶೇಷ, ಖಂಡಿತ ವಿಶೇಷನೇ. ಈ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಇದೊಂದು ಕಟ್ಟೆ ಇದೆ, ಬಟ್ ತುಂಬ ಎತ್ತರದಲ್ಲಿದೆ. ಅದಕ್ಕಿಂತ ಮುಖ್ಯವಾಗಿ ಬರಗಾಲ, ಮಳೆ ಇಲ್ಲ, ಆದಾಗ್ಯೂ ಇಷ್ಟು ನೀರಿದೆ. ಬಹಳ ಹೆಮ್ಮೆ, ಖುಷಿಯಾಗುತ್ತೆ ನಮ್ಮ ಈ ಒಂದು ಸಂಪ್ರದಾಯಗಳು, ದೇವರ ಕಲ್ಯಾಣಿಗಳು ಈ ರೀತಿಯಾಗಿ ಯಾವಾಗಲೂ ನೀರು ತುಂಬಿರೋದು ನೋಡುವಾಗ. ಏನಂಗಂತ ಹೇಳಿದ್ರೆ ಹಾಡು.
ಶಾನೆ ತಾಪಗಳು ಅಂತ
ಹಾಂ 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 ಶಾನೆ ಟಾಪಗಳು ಹೇಳ್ತಿದ್ಯಾ?
ಹ್ಮ್
ಸೊ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ವಾಟ್ಸಪ್ ಮೂಲಕ ಈ ಒಂದು ಈ ನಂಬರ್ ಇದೆಯಲ್ಲ, ಎಂಟು ಏಳು ಆರು ಎರಡು ಸೊನ್ನೆ ಎಂಟು ಎರಡು ಎಂಟು ಮೂರು ಸೊನ್ನೆ, ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಬೆಂಕಿ ಬಿದ್ದಿರೋ ಮಾಹಿತಿನ ಈ ಭಾಗದಲ್ಲಿ ಗಾಳಿಕೆರೆ ಏನಿದೆಯಲ್ಲ ಇಲ್ಲಿ ತಿಳಿಸಿ ಅಂತ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಹಾಗಾಗಿ ನೀವು ಮಾಹಿತಿ ಕೊಡ್ಬೋದು. ಚೌಡಮ್ಮ ಈ ಒಂದು ಕೆಂಚರಾಯ ಮತ್ತು ಆಂಜನೇಯ ಸ್ವಾಮಿಯ ಜೋಡಿ ದೇವಾಲಯ ಏನಿದೆಯಲ್ಲ ಅಲ್ಲಿದ್ದಾರೆ. ಇದು ಗಾಳಿ ಆಂಜನೇಯ ದೇವಾಲಯ, ಗಾಳಿಕೆರೆ.
ಅಪ್ಪ ನಾನು ಊಟ ತಿನ್ ಕೊಡಪ್ಪ, ಅಪ್ಪ ನಾನು ಊಟ ತಿನ್ ಕೊಡಪ್ಪ.
ಇಲ್ಲಿನ ಪ್ರಧಾನ ಅರ್ಚಕರು ಗಂಗಾಧರ ಸ್ವಾಮಿ. ಅವ್ರ number nine double six three double eight zero six seven two. ಈ ನಂಬರ್ಗೆ ನೀವು ಕರೆ ಮಾಡ್ಕೊಂಡು ಬರ್ಬೋದು.
ನೋಡಿ, ಇದೇ ಆ ದೇವಸ್ಥಾನ. ಅರ್ಚಕರೇ ನಮಸ್ಕಾರ.
ಕೊಡ್ತೀನಿ.
ನಮಸ್ತೆ. ಯಾವ ನಿಮ್ಮದು?
ನಮ್ಮದು ಚಿಕ್ಕನಾಯಕನಹಳ್ಳಿ, ತಿಪಟೂರು.
ಇರು,
ತಿಪಟೂರು ತಿಪಟೂರು
ಹ್ಞೂ ಹ್ಞೂ
ತಿಪಟೂರು ಮಾರಿಂಗೆರೆ.
ಹ್ಞೂ ಮಾರಿಮಗೆರೆ, ಶಾರದಾ ನಗರ.
ಮಾರಿಂಗೆರೆ. ಹಾಂ, ಎಲ್ಲ ಬನ್ನಿ.
ಹ್ಞೂ ನಿಮಗೆ ಹೆಂಗೆ ಅಲ್ಲಿ ಸಂಬಂಧನ ಏನಾದರೂ?
ಇಲ್ಲಿ ಇಟ್ಕೊಂಡಿರೋ ನಾನು
ಇಲ್ಲಿ ಒಕ್ಕಲಿಗಾರಪ್ಪ, ಎಲ್ಲಿ ಬಂದ್ರಪ್ಪ ನಿಮ್ದಾದ?
ಹಾಂ, ತಮ್ಮ ಹೆಸರು?
ಗಂಗಾಧರ ಸ್ವಾಮಿ.
ಆ ಗಂಗಾಧರ ಸ್ವಾಮಿ ತಾವೇನಾ?
ಹ್ಞೂ.
ಇಲ್ಲಿ ಏನು ವಿಶೇಷ ಇದು ಗಾಳಿಕೆರೆದು ಒಂಚೂರು ತಿಳಿಸ್ತೀರಾ?
ಈಗ ಲೇಟ್ ಆಗ್ತಿದೆ. ಇದೆಲ್ಲ ಹಿಂದೆ ದೇವನ ದೇವತೆಗಳಾಗಿರೋ ಸ್ಥಳ.
ಹಾಂ ಹಾಂ
ಇದು ಬ್ರಹ್ಮ ವಿಷ್ಣು ಈಶ್ವರ ದೇವನ ದೇವತೆಗಳು ಬಂದಿರೋ ಸ್ಥಳ ಇದು. ಶ್ರೀ ಗಾಳಿಕೆರೆ ಕೆಂಚರಾಯ ಸ್ವಾಮಿ.
ಹಾಂ ಹಾಂ
ಇವೆಲ್ಲ ತುಂಬ ಎಲ್ಲ ಲೇಟ್ ಆಗ್ತಿದೆ.
ನೀವು ಶಾರ್ಟಾಗಿ ಹೇಳಿ ಮುಗಿಸ್ರಿ ಹಂಗಂದ್ರೆ. ಈಗ ಈ ಕಡೆ ಇರೋರು ಇವ್ರು ಆಂಜನೇಯನಾ?
ಹಿಂದೆ ಶಿವ ಬ್ರಹ್ಮ ಈಶ್ವರ ಉದ್ಭವ ಆಗಿ,
ಹಾಂ
ಶಿವ ಬ್ರಹ್ಮ ಈಶ್ವರ ಉದ್ಭವ ಆಗಿ, ಶಿವ ಈಶ್ವರ ಎಲ್ಲ ಉದ್ಭವ ಆಗಿ ಬರುವಾಗ ದೇಶನಿ ಗುಡ್ಡದಿಂದ ರಾಕ್ಷಸರ ಪಡೆಯಾಗಿ ಅಲ್ಲಿ ಇಲ್ಲಿ ಎಲ್ಲ ತಿನ್ಕೊಂಡು ಬಂದಾಗ ಶಿವ ಹಬ್ಬ ಅಲ್ಲಿ ಇಲ್ಲಿ ಮೋ ಇದು ಮಾಡಿ ಇವರು ಐದು ಜನ ಕಾಡು ಬೈರನಾಗಿ
ಹಾಂ ಹಾಂ ಹಾಂ
ಬಂದಿವರು.
ಇಲ್ಲಿ ಐದು ಜನ ಇಲ್ಲಿ ನೆಲೆಯೂರ್ತಾರೆ.
ಇವರು ಐದು ಜನ ಬುಡ್ಡೆ ದಾಸರಾಗಿ ಬುಡ್ಡೆ ದಾಸರಾಗಿ ಗಾಳಿಕೆರೆ ಕೆಂಚ, ಕರೆ ಕೆಂಚ, ಬಿಕಡೆ ಕೆಂಚ, ಸವಸರಿ ಕೆಂಚ, ಕರೆ ಬೀರ.
ಯಾರ್ಯಾರು? ಹ್ಞೂ
ಇವರು ಐದು ಜನ ತ್ರಿಮೂರ್ತಿಗಳಾಗಿ ಬಂದು ರಾಕ್ಷಸರಿಗೆ ದೇವತೆಗಳು ಉಳಿಸಬೇಕಂದಾಗ ರಾಕ್ಷಸಗಳಾಗಲಿ, ಶಿವನ ಕೈಲಾಗಲಿ, ಬ್ರಹ್ಮನ ಕೈಲಾಗಲಿ, ವಿಷ್ಣು ಕೈಲಾಗಲಿ, ಅಲ್ಲಿ ಈಶ್ವರ ಇಲ್ಲಿ ಈಶ್ವರ ಬಂದು ಕಣಿವೆ ಅಲ್ಲಿ ಬಂದು ಕಣಿವೆ ರುದ್ರೇಶ್ವರ ಅನ್ಸ್ಕೊಂಡು ಅಲ್ಲಿ ಕಣಿವೆ
ಹ್ಞೂ ಹ್ಞೂ ಅನ್ಯತಾ ಯಾರು ಭಾವಿಸಬೇಡಿ. ದೇವರಾಣೆಗೂ ಮುಂದಕ್ಕೆ ಏನಂತ ಹೇಳ್ತಾರೆ ಅಂತ ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ. ಅವ್ರು ಏನೋ ಹೇಳ್ತಾ ಇದ್ದಾರೆ, ಅದು ಸತ್ಯನೇ ಹೇಳ್ತಿದ್ದಾರೆ, ಬಟ್ ಅದನ್ನ ಅರಗಿಸ್ಕೊಳಕ್ ನಮ್ಗೆ ಆಗಿಲ್ಲ. ಹಾಗಾಗಿ ನಿಮ್ಗೆ ಏನಾದ್ರು ಅರ್ಥ ಆದ್ರೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ಬಹಳ ವಿಶೇಷವಾದ ಜಾಗ ಈ ಒಂದು ಗಾಳಿಕೆರೆ, ಹಾಗಾಗಿ ಅನ್ಯತಾ ಭಾವಿಸಬೇಡಿ.
ಕಾಡು ಭೈರವಾಗಿ ಶ್ರೀ ಗಾಳಿಕೆರೆ ಕೆಂಚಪ್ಪ ಅಲ್ಲಿ ಕುಂತ್ಕೊಂಡು ಬೀದಿಯಲ್ಲಿದ್ದವ.
ಹ್ಮ್ ಹ್ಮ್
ಅಲ್ಲಿಂದ ಶ್ರೀ ಶಕುನಿರಂಗ ಅಂತ
ಹ್ಮ್
ಬಯಲು ಶಕುನಿಪುರದಲ್ಲಿ ಕುಂತಿದ್ವು. ಅಲ್ಲಿಂದ ಇಲ್ಲಿಗೆ ಬಂದು ಐನಳಿಗೆ ಬಂದು, ಐನಳಿಂದ ಬಂದು ಕಳ್ಳಿಕಳಿಗೆ ಕಳ್ಳಿಕಳಿಗೆ ಕೆಂಚಪ್ಪ ಅನ್ಸ್ಕೊಂಡು ಅಲ್ಲಿಂದ ಕೋಣದ ಗಂಡಿಗೆ ಬಂದು ಮುತ್ತಿಕೆರೆಗೆ ಬಂದು ಕುಂತಾರು. ಮುತ್ತಿಕೆರೆಗೆ ಕುಂತಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಗೈಯೊಳಗೆ ಕುಂತರು. ಶಿವ ಹಬ್ಬ ಇಂತಿ ಕರ್ಕೊಂಡು ಈ ಕಡೆ ಬಂದು ನರಲೋಕ ಮಾಡಲ್ಲ ಭೂಲೋಕ ಮಾಡಲ್ಲ ಅಂತೇಳಿ ಈ ಗಾಳಿಕೆರೆ ಕೆಂಚಪ್ಪ ಐದು ಜನ ತಮ್ಮಗಳನ್ನು ನಾಲ್ಕು ಜನ ಬೆಳ್ಳಿ ಕುದುರೆ ಮೇಲೆ ಎಂಬತ್ತಡಿ ಕುದುರೆ ಜಪ್ಪ ಮಾಡಿ ಅಂತ ಮತ್ತಿಕೆರೆ ಬಿಟ್ಟು ಅಲ್ಲಿಂದ ಒಂದು ತಾಪ ದಾಟಿ ಶಿವ ಹೆಂಡತಿ ಇಲ್ಲಿ ಕರ್ಕೊಂಬಂದ. ಈಶ್ವರ ಹೆಂಡತಿ ಕರ್ಕೊಂಡು ಅಲ್ಲಿಗೆ ಹೋದ. ಭಿಕ್ಷಣಿ ಸಿದ್ದೇಶ್ವರ ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿ ಕುಂತರು. ಆವಾಗ ನರಲೋಕ ಭೂಲೋಕ ಮಾಡಲ್ಲ ಶಿವನಾದಿ ಬ್ರಹ್ಮನಾದಿ ರಕ್ಷ ಸಿದ್ಧಾಯ್ತು ಏನು ನೋಡ್ತೀನಿ ಅಂದಾಗ ತಾಯಿ ಕಣ್ಣೀರು ಹಾಕಿದಾಗ, ಲಕ್ಷ್ಮೀ ತಾಯಿ ಕಟ್ಟಿ ಕಣ್ಣೀರು ಹಾಕಿದಾಗ ಇಲ್ಲಿ ಗಾಳಿಕೆರೆ ಕೆಂಚಪ್ಪ ಅಲ್ಲಿ ಹೋಗಿ ಕಲ್ಲು ಬಾಣಿ ಅಲ್ಲಿ ಈರ ಕೊಂತಿ ಈರ ಭದ್ರಸ್ವಾಮಿ ಅಲ್ಲಿ ಅಲ್ಲಿ ನಿಂತು ಅಲ್ಲಿಂದ ಅಲ್ಲಿಗೆ ಬಂದು ಕುಡಿಯೋಣ ಚಿನ್ನದ ನೀರಿಲ್ಲ ಇಂಥ ಕಲ್ಲು ಬಾಣಿ ಕುಂತಿ ಶಿವ ಅಂದಾಗ ಪರಮಾತ್ಮ ನನಗೆ ಬೇಕಾದ ರಾಗಿ ರಬ್ಬಳಿಗೆ ಪನ್ನೀರು ಪಡಿ ಭಯಪಡಬೇಡಿ ನಾನು ಅಂತ ಹೇಳುವಾಗ ಕಟ್ಟಿದ ಗಂಡನಾಗಿ ನರಲೋಕ ಮಾಡಲ್ಲ ಭೂಲೋಕ ಮಾಡಲಿಲ್ಲ. ರಾಕ್ಷಸರ ಅವತಿಯನ್ನ ನರಲೋಕದಲ್ಲಿ ಭೂಲೋಕದಲ್ಲಿ ನಿಲ್ಲಿಸಿಲ್ಲ, ರಾಕ್ಷಸ ಇಲ್ಲೇ ಆಯ್ತು ಅಂದಾಗ ಕೇಳಿದ್ದು ರಾಗಿ ರಬ್ಬಳಿಗೆ ಅಂತ ಬೆಣ್ಣಿ ತುಂಡಾಗೆ ಗಾಳಿಕೆರೆ ಕೆಂಚಪ್ಪ ಸ್ವಾಮಿ ಜಾಟೆ ಕುಣಿಕೆ ಹೊಡೆದ ಮೇಲೆ ಅಕ್ಕ ಕಡೆ ನೀರು ಬಂದು ಪಾತಾಳ ಜಲಗಂಗಾಗಿ ತಂದೆಯಾದ ಶ್ರೀ ಶಕುನಿ ರಂಗನಾಥ ಪಾತಾಳ ನೀರು ಬಂದು ಅಲ್ಲಿಗೆ ಜಲಗಂಗೆಲಾಗಿ ಲಕ್ಷ್ಮಿ ಆ ನವಲುಗರಿ ಪುಸ್ತಕದಲ್ಲಿ ಓದಿ ಮಾಡಿ ಕಟ್ಟಿದ ಗಂಡನಾಗಿ ನರಲೋಕ ಮಾಡ ಭೂಲೋಕನೆಲ್ಲ. ಇವಾಗ ಯಾಗ ನನ್ನ ಅಣ್ಣ ಬಂದು ರಕ್ತವನ್ನು ರಕ್ತ ಕೋಡಿಯಿಂದ ಹರಿಯಾಡ್ತಿರುವಂಥದ ಜಲಗಂಗೆ ಜಲಮೀರಿ ಗಂಗೆ ಜಲಿ ಜಲ ಬಂತು. ಇದಕ್ಕೆ ನರಲೋಕ ಭೂಲೋಕ ಮಾಡು ಅಂದಾಗ ಶಿವನ ಕೈಲಾಗಲು ತನ್ನ ಶಿವ ಲಕ್ಷ್ಮಿಯನ್ನು ಉಚ್ಕೊಂಡು ಇಲ್ಲಿಗೆ ಬ್ರಹ್ಮ ಈಶ್ವರನ ಪೀಠಕ್ಕೆ ತಗೊಂಡು ನಾಲ್ಕು ಜನ ತಮ್ಮಗಳಿಗೆ ಗೊತ್ತಾಯ್ತು ಅಂತೇಳಿ ನೀವು ನಾಲ್ಕು ಜನ ಮುಳ್ಳೆ ಮಠ ಕಲ್ಲೆತ್ತಿರಿಗೂ ಪಾಟೆ ಕಟ್ಟಿ ಅಂತೇಳಿ ಎತ್ತಿ ಬಿಸಾಕುವಾಗ ಇಲ್ಲಿ ರಾಕ್ಷಸರ ಜನರು ತುಂಬ ಆಯ್ತು. ಆ ಇವರನ್ನ ಬಿಟ್ಟಿದ್ದು ಶಿವ ಬ್ರಹ್ಮ ಈಶ್ವರ ಇಲ್ಲದೇ ಶಿವ ನರಲೋಕ ಭೂಲೋಕ ಮಾಡಿ ಇವರು ಸತ್ತಿಲ್ಲ ಇವರು ಅಂತೇಳಿ ರಾಕ್ಷಸ ಇಲ್ಲಿ ಇಲ್ಲಿಗೆ ದಂಡಿಗಾಗಿ ಇವರು ನಾವು ಬಿಟ್ಟಿದ್ದೆ ತಪ್ಪಾಯ್ತು, ಬುಳ್ಳೆದಾಸರಾಗಿ ಬುಳ್ಳೆದಾಸರಂತ ಬಂದು ಇವರು ಐದು ಜನ ನಾವು ಬಿಟ್ಟಿದ್ದೆ ತಪ್ಪಾಯ್ತು ಅಂತ ಪರಮಾತ್ಮ ಇಲ್ಲಿ ಜೀವನ ಮಾಡುವಾಗ ಅವು ಎತ್ತಿ ಹಾಕುವಾಗ ರಾಕ್ಷಸ ದಂಡ ಆಯ್ತು.
ಅಬ್ಬಬ್ಬಬ್ಬ. ಹ್ಞೂ ಹ್ಞೂ
ರಾಕ್ಷಸ ದಂಡ ಆಗ ಗಡಗಡ ಗಡಗ ನಡುಗ್ತಾ ಕಟ್ಟಿದ ಗಣನಾಗಿ ಕಟ್ಟಿದ ಗಣನಾಗಿ ಶಿವನಿಗೆ ಹೆಂಡತಿ ಆದೆ, ಬ್ರಹ್ಮಗೂ ಆದೆ, ಈಶ್ವರನಿಗೆ ಶ್ರೀಮನ್ ನಾರಾಯಣಿಗಾಗಿ ಎಲ್ಲಾ ರೂಪದಲ್ಲಿ ಆಗಿ ಈ ನರಲೋಕ ಯಾರ ಕೈಲೂ ಮಾಡಕ್ಕಲ್ಲ, ರಾಕ್ಷಸ ದಂಡು ಇಡೀ ದಂಡು ಶಿವನೇ ಅಂದಾಗ ಪರಮಾತ್ಮ ಭಗವಂತನಿಗೆ ಮೇಲೆ ಈ ಕೊಲ್ಲನ್ನು ಬಾಯಿ ಹಾಕಿ ಆ ಕೊಲ್ಲ ಸೂರ್ಯ ಆಗಿ ಸೂರ್ಯ ಆಗಿ ಚಂದ್ರ ಆಗಿ ಚಂದ್ರನ ರಾಶಿ ಒಳಗೆ ಮೂರನೇ ಮಂಗಳ ಗ್ರಹ ಆಗಿ ಭಗವಂತ ಭೂಮಿಯನ್ನ ಭೂಮಿಯನ್ನು ತುಳಿದು ಬಗಾರು ಮಾಡಿ ಬಿದಿರು ಪಾವು ನೆಕ್ಕಿ ತಂದು ನರಲೋಕ ಭೂಲೋಕದಲ್ಲಿ ಚೆಲ್ಲಿ ರಾಕ್ಷಸರಿಗೆ ಆಗಲ್ಲ ಅಂತ ತನ್ನ ಹೆರಿಗೆ ನೋವು ಬಂದಾಗ ತಾಯಿ ಲಕ್ಷ್ಮಿ ಕುರಿ ಆಡು ಕುರಿ ಆಡಿದಂದ್ರೆ ಅಮ್ಮ ನನಗೆ ಯಾರು ನೋವಿಲ್ಲ ಅಂದಾಗ ಹೋಗಿದ್ದ ನಿಮಿಷ ಶಿವನಾಗಿ ಈಶ್ವರ ಈಶ್ವರ ಹೋಗಿದ್ದ ಸರಿ ಮುಂಗೈಯನ್ನು ಹಿಡ್ಕೊಂಡು ಕಡಿತಿದ್ದನ್ನು ಮುಂಗೈ ಇಟ್ಕೊಂಡು ಕತ್ತರಿಸಿ ಬೆಣ್ಣೆ ತುಂಡನ್ನು ಒಟ್ಟಿಕೊಂಡು ಆ ಬೆಣ್ಣೆ ನೋಡಿ ಅದಕ್ಕೆ ಕಳ್ಳ ಶಿವ ಕಳ್ಳ ಬ್ರಹ್ಮ ನರಲೋಕ ಭೂಲೋಕ ಮಾಡಿಲ್ಲ, ಕಟ್ಟಿದ ಗಣನಿಗೆ ನರಲೋಕದಲ್ಲಿ ರಾಕ್ಷಸ ವಂಶ ನಿರ್ವಂಶ ಮಾಡಲಿಲ್ಲ ಅಂತೇಳಿ ಸ್ವಾಮಿ ಗಾಳಿಕೆರೆ ಕೆಂಚಪ್ಪ ಭೂಮಿಯನ್ನು ತುಳಿದು ಬಗಾಲ ಮಾಡಿ ರಾಕ್ಷಸ ವಂಶವನ್ನ ಜಲ ಗಂಗೆಯೊಳಗೆ ನಾಲ್ಕು ಜನ ತಮ್ಮಗಳು ಹೊಡಿ ಅಂದಾಗ ಜಲ ಗಂಗೆಗೆ ಎತ್ತಿ ಹೊಡೆದಾಗಿದ್ದು ಜಲಮೀರಿ ತಂದುಡ್ದವನು ಬರುವಂತ ಅವಾಗ ದೇವದೇವತೆಗಳು ರಾಕ್ಷಸರು ಅವರೆಲ್ಲ ಹೌತಿ ಅಡಿಗಾದ ಮೇಲೆ ಕಟ್ಟಿದ ಗಂಡನಾಗಿ ನರಲೋಕ ಮಾಡ ಭೂಲೋಕ ನಡ ನನ್ನ ಅಂತರ್ಯ ಮಂಕೊಂಡು ನಾನು ಮಕ್ಕಳೇ ನಿನ್ನ ಮನುಷ್ಯನ ಶಿವ ನಿನಗೂ ನಿನಗೆ ಒಳ್ಳೆಯದ ಇದಾಗಬೇಕಂತ ನರಲೋಕ ಭೂಲೋಕ ಮಾಡುವಂತ ಪರಮಾತ್ಮ ಮುನ್ನೂರು ಕೋಟಿ ದೇಶವನ್ನ ಎಪ್ಪತ್ತು ಕೋಟಿ ಸರುಡರನ್ನ ಗಾಳಿಕೆರೆ ಕೆಂಚಪ್ಪ ಶಿಷ್ಟಂಕರ ಮಾಡಿ ಕಾತ ಬೂಸುಗಳಿ ಚೌಡಿ ಚಮಡಿ ಮಾಡುವಾಗ ನರ್ಮನ್ಸಲ ಹುಟ್ಟಿ ಆದ ಮೇಲೆ ಭೇದವನ್ನು ಮಾಡಿ ನೀನು ಅವಂತ ನಿಂತನು ಅಂತೇಳಿ ಪಂಚಪಾಡಿ ಪೀಠದಲ್ಲಿ ಮಾಡಿ ಇಲ್ಲಿ ನಾಲ್ಕು ನಾಲ್ಕೂವರೆ ಕೋಟಿ ಸಾವಿರಾರು ವರ್ಷದಿಂದ ಇಲ್ಲಿಗೆ ನರಲೋಕ ಭೂಲೋಕ ಮಾಡಿ ರಕ್ಷಾಸುರ ಅಂಶವನ್ನು ಆಗಡೆ ಜಿಡಿದನ್ನು ಮಣ್ಣು ಮಾಡಿ ತಾಯಿ ತಂದೆ ಮರಿದಂತೆ ಪ್ರತಿಯೊಂದು ದೇವದೇವತೆಗಳು ಶಿವ ಐದು ಕೋಟಿ, ಬ್ರಹ್ಮ ಐದು ಕೋಟಿ, ವಿಷ್ಣು ಐದು ಕೋಟಿ, ಶ್ರೀಮನ್ನಾರಾಯಣ ಐದು ಕೋಟಿ, ತಾಯಿ ಗಂಗಾದೇವಿ ಐದು ಕೋಟಿ, ಗಾಳಿಕೆರೆ ಕೆಂಚಪ್ಪ ಐದು ಐದು ಕೋಟಿ ಹೊತ್ತು ಪ್ರಪಂಚದಲ್ಲಿ ತಾಯಿ ತಂದೆಯನ್ನು ಮರಿಬೇಡಿ ಅಂತ ಇಲ್ಲಿಂದ ಒಡೆಯ ನಗದು, ಒಡೆಯದಿಂದ ಸಗನಿಗಿರಿ ನಗದು, ಸಗನಿಗಿರಿಯಿಂದ ಬೇಲೂರು ನಗದು, ಬೇಲೂರಿಂದ ತಾಯಿಯಾದ ದೇವರಮ್ಮ ಕಟ್ಟಿದ ಗಂಡನಿಗೆ ನನಗೆ ನೀವು ಶರತ್ತು ಅಂತ ಚೋಟಿಯನ್ನು ಮಾಡಿ ನರಲೋಕದಲ್ಲಿ ರಕ್ತಾಳ ಪಾತಾಳ ಜಲಗಂಗೆ ಒಳಗೆ ಸಾವು ಮರಣದಲ್ಲಿ ಇರುವಂಥ ಕಾರು ಬಯಲಾಗಿ ನನ್ನ ಅಣ್ಣ ಉಳಿಸಿ ನಿಮ್ಮ ನರಲೋಕ ಮಾಡೋ ತಾಯಿ ಬೂದಿ ತನ್ನ ಗಂಡನಿಗೆ ಷರತ್ತು ಮಾಡಿ ಉಡೆಯ ನಗದು, ಉಡೆಯದಿಂದ ಸಗನಿಗಿರಿ ನಗದು, ಸಗನಿಗಿರಿಯಿಂದ ಪಂಚಪಾಣದ ಐನಿಗೆರೆ ಗುಡ್ಡನ್ನೇ ಒಳಿಸ್ಕೊಂಡು ಐದು ಜನ ತಮ್ಮಗಳು ಸಗನಿಗಿರಿಯಲ್ಲಿ ಕುಂತ್ಕೊಂಡು ಇವರೇ ಗಾಳಿಕೆರೆ ಕೆಂಚ, ಸತ್ನಿಕೆಂಚ, ದಳಬಾಯಿ ಕೆಂಚ ಇವರು ಐದು ಜನ ಅವತಾರ ಚಾಡಿ ತಿರುಪತಿ ಹೋಗಿ ಅರಸೀಕೆರೆ ತಿರುಪತಿಗೆ ಹೋಗಿ ಮೈಸೂರಿಗೆ ಹೋಗಿ ಮೈಸೂರಿನ ಎಲ್ಲ ಚಾಮುಂಡೇಶ್ವರಿ ನಿಂತುಕೊಂಡು ತಿರುಪತಿ ಒಳಗೆ ಕುಂತಿರೋ ಮಹಾಕಾರ ಗಾಳಿಕೆರೆ ಕೆಂಚಪ್ಪ.
ಹ್ಞೂ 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 ಹಾಂ.
ಇಲ್ಲಿಗೆ ನಾಯ ನಾಯ ಧರ್ಮ ತಾಯಿ ತಂದೆ ಮರಿಬೇಡಿ, ನರಲೋಕದಲ್ಲಿರಂಥ ದೇವದೇವತೆಗಳಿಗೆ ಆ ಭೂತ ಈ ತೀರ್ಥ ಅಂತೇಳಿ ಜಾತಿ ಭೇದವನ್ನು ಮಾಡಿದಂಥ ಅಡ್ಡ ಬೇಲಿಯನ್ನು ಬ್ರಾಹ್ಮಣರಾಕಿ ಆ ತಿಥಿ ಈ ಜನ್ಮ ಆ ಈಶ್ವರ ಈ ಈಶ್ವರ ಈ ಥರ ಮಾಡಿ ನರಲೋಕದಲ್ಲಿ ಭೂಮಿಗೆ ಭೂಮಿಗೆ ಜಾತಿ ಇಲ್ಲ, ಗಂಗೆಗೆ ಕಟ್ಟಿಲ್ಲ, ಮೇಲೆ ಬಸಿನೆಲ್ಲ ಒಂದು ಹೆಣ್ಣು ಗಂಡು ಕೊಟ್ಟಿನಿ. ನರಲೋಕದಲ್ಲಿ ಹೋಗಬೇಕಂತ ಪರಮಾತ್ಮ ಕಾಮ ಕೋಮನಸ್ಸಿ ನರಲೋಕದಲ್ಲಿ ಭೂಲೋಕದಲ್ಲಿ ಬಿದಿರು ಕಡ್ಡಿಯನ್ನು ಮಾಡಿ ನರಮನುಷ್ಯರು ಅವನು ಇವನಿಗೆ ಮಾಡಿಸಿ ಶಿವನಿಗೆ ಬ್ರಹ್ಮಗೆ ಕುರಿ ಕೋಳಿ ಆಗ್ತಂತೇಳಿ ಕಾತಭೂತಗಳು ಚೌಡಿ ಚಾಮುಂಡಿಯನ್ನು ಮಾಡಿಸಿ ಪರಮಾತ್ಮ ಕಲ್ಲೆತ್ತಿಗಳಿಗೂ ಮುಳ್ಳೆ ಮಠಕ್ಕೂ ಕಾರು ಬೈರಿನಾಗಿ ಕುಂತಿರೋ ಸ್ಥಳ. ಅದಕ್ಕೆ ಜಲಮಿಗಿರಿ ಚಂದ್ರದ್ರೋಣ ಪರ್ವತ,
ಏನಂತ?
ಜಲಮೇಲಗಿರಿ ಚಂದ್ರದ್ರೋಣ ಪರ್ವತ,
ಹಾಂ ಹಾಂ, ಚಂದ್ರದ್ರೋಣ ಪರ್ವತ ಜೊ
ಚಲತ್ತು ಪರ್ವತ. ಇಲ್ಲಿ ಸೇವಸುರರು ಉಳಿದು
ನೀರು ಯಾವಾಗಲೂ ಇರುತ್ತೆ ವರ್ಷ ಪೂರ್ತಿ.
ಯಾರ ಯಾರ ಕಂಡು ಹಿಡಿದಲ್ಲ ಜಲಮೇಲಗಿರಿ ಚಂದ್ರದ್ರೋಣ ಪರ್ವತ. ಇದು ಹೊಳಿತದ್ದು ಪ್ರಪಂಚವಾಯ್ತು,
ಗುರುಗಳೇ, ಇಲ್ಲಿ ನೀರು ಯಾವಾಗೂ ಇರುತ್ತೆ.
ಪ್ರಪಂಚ ಹಾಳಾಗೋಯ್ತು. ಇದೇ ನೀರು ಇಲ್ಲಿಗೂ ಕಲೆ ಪ್ರಪಂಚ ಹಾಳಾಯ್ತು.
ನೀರು ಖಾಲಿ ಆದರೆ ಪ್ರಪಂಚ ಇಲ್ಲ.
ಮಳೆಗಾಲದಲ್ಲಿ
ಆಮೇಲೆ ಈ ದೇವಸ್ಥಾನಕ್ಕೆ ಬೀಗ ಇಲ್ಲ, ಬಾಗ್ಲಿಲ್ಲ, ಏನೂ ಇಲ್ವಲ್ಲ.
ಉತ್ತ ಉತ್ತದ ಕ್ವಾರಿ ನನ್ನ ಅಪ್ಪ ಹುಟ್ಟೋದು ಈಗ ಗಲಾಟೆ ಆಗೋಯ್ತು. ಗಲಾಟೆ ಆಗಿ ಇದು ಈಗ ದೇವಸ್ಥಾನ ಸರ್ಕಾರದಿಂದ ಆಗಿರೋದು.
ಗಲಾಟಿ
ಹ್ಞೂ, ಹೊಡೆದಾಟ ಹೊಡೆದಾಟ ಆಯ್ತಿದ್ದಲ್ಲ ಬಗ್ದಿದ್ದು ಕೆಂಚಪ್ಪನ ಗುಡಿ.
ಇದನ್ನ ಬಗ್ದಿದ್ರಾ?
ಹ್ಞೂ, ಮತ್ತೆ ಇದು ಗಲಾಟೆ ಆದ್ಮೇಲೆ ಈ ದೇವಸ್ಥಾನ ಇತ್ತು ಕಟ್ಟಂಗಿಲ್ಲ, ಬರೀ ಬ್ರಹ್ಮಚಾರಿ ಅವರು.
ಇದು ಹೀಗೆ ಓಪನ್ ಇರುತ್ತೆ ವರ್ಷವಿಡೀ.
ಇಲ್ಲ, ಇವೆಲ್ಲ ವರ್ಷ ರೀತಿ ಬೇಗ ಆಗ್ತಿದ್ವಿ.
ಓ, ಇಲ್ಲಿಗೆ ಮಾತ್ರ ಬೀಗ.
ಈಗ ಬೇಗ ಮೊದಲು ಅದೇ ಹುತ್ತಿದ ಸ್ವಾಮಿ ಹುತ್ತದಲ್ಲಿ ನಾ ಬಂದು ಪೂಜೆ ಮಾಡ್ತಿದ್ದು.
ಹಾಂ ಹಾಂ ಹಾಂ, ಉತ್ತಕ್ಕೆ ಮಾತ್ರ.
ಹುತ್ತದಲ್ಲಿ ಸ್ವಾಮಿ ದೇವರಿದ್ದಾವೆ, ಅಲ್ಲಿ ಪೂಜೆ ಮಾಡ್ತಿದ್ದು, ಬಾಗಿಲನ್ನೆಲ್ಲ.
ಹಾಂ ಹಾಂ
ಈಚೆಗೆ ಹಿಂದೂ ಮುಸ್ಲಿಂ ಕೆಂಚಪ್ಪನ ಗುಡಿ ಬಗದ್ರಲ್ಲ, ಗಲಾಟೆ ಆಗೋಕೆ ಇದು ಕೈ ಹಾಕಿ ಇದಕ್ಕೆಲ್ಲ ಕೋರ್ಟು ಮನೆ ಓಡಾಡಿ ಆವಾಗ ಈ ದೇವಸ್ಥಾನ ಸೆಂಟ್ರಲ್ಲಾಗೆ ವೆಂಕಟರಮಯ್ಯನವರು ಮಾಡಿ ಮುದ್ರೆ ಈಗ ಬಂದೋಬಸ್ತ್ ಮಾಡಿದರೆ ಇದನ್ನು ಇನ್ನೂ ಕಟ್ಟಬೇಕು.
ಹಾಂ ಹಾಂ. ಓ, ಇದಕ್ಕೂ ಕೈ ಹಾಕಿದ್ರಾ ಪುಣ್ಯಾತ್ಮರು? ಹಾಂ ಹಾಂ ಹಾಂ. ಈ ಬಂದೋಬಸ್ತ್ ಆಯ್ತು ಈಗ. ಹಾಂ ಹಾಂ ಹಾಂ,
ಇದಕ್ಕೆ ಮೂರು ನಾಡು, ಐದು ನಾಡು, ಏಳು ನಾಡು, ಈ ನಾಲ್ಕು ನಾಲ್ಕೂವರೆ ಕೋಟಿ ಲಕ್ಷ ಕೋಟಿ ಅಪ್ಪಜ್ಜ ಹೊರ ಹರ್ಕೊಂತ ಅದು ಬಾಗಿಲು ಚೌಡಮ್ಮ, ಅದು ಈಶ್ವರ ಕಡೆ ಕೆಂಚಪ್ಪ, ಅವನ್ನೆಲ್ಲ ಭಿನ್ನ ಮಾಡಿದರು, ಉದ್ದಾಗಿದ್ದರು.
ಸರಿ. ಈ ಚೌಡಮ್ಮಂದು ಏನಿದು ಚೌಡಮ್ಮ ಇದಾರೆ? ಹಾಂ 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 ಹಾಂ. ಇಲ್ಲಿಗೆ ಭಕ್ತರು ಇದಾರಾ? ಅಂದರೆ ಈ ಮನೆತನ?
ಭಕ್ತಿ ತುಂಬ ಭಕ್ತಿ ತುಂಬ ಇದ್ದಾರೆ. ಶಿವನಿರಂಗನ ಬೆಟ್ಟದಿಂದ ಶಿವನಿರಂಗ,
ಹಾಂ, ಅಲ್ಲ, ಮಂದೇವ್ರ ಥರನೂ ಇದ ಇದಕ್ಕೆ ಮನೆ ಮಂದೇವ್ರ ಥರ ಮಾಡ್ಕೊಂಡಾರ ತುಂಬ ಜನ.
ಹಾ ನಿಮ್ಮಂದೇವ್ರಿ ಅದು ಎಲ್ಲ ಸಿದ್ದರಾಮಯ್ಯ ಇಲ್ಲೇ ಇರೋದು.
ಎಳ್ನೋಡ್ ಸಿದ್ದರಾಮಣ್ಣರು.
ಎಲ್ಲ ಪ್ರತಿ ಎಲ್ಲ ಪ್ರತಿಯೊಂದು ದೇವರು, ಯಾವ ದೇವರು ಎಲ್ಲ ದೇವರು ಇಲ್ಲೇ ಇದ್ದು ತಿರುಪತಿಯಲ್ಲ ಧರ್ಮಸ್ಥಳ ಇಲ್ಲೇ ದೇವರು.
ಮೂಲ ಎಲ್ಲ ದೇವ್ರಿಗೆ ಮೂಲ ಅಂತ ಹೇಳ್ತೀರಿ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಅದಕ್ಕೆ ಯಾರು ಸಾಯಂಕಾಲ ಹೊತ್ತು ಕೊರಗೋದು ನಿಲ್ಲೋದು ಯಾರು ಉಳಿಯಂಗಿಲ್ಲ.
ಹಾಂ ಹಾಂ ಹಾಂ
ಮಳೆಗಾಲದಲ್ಲಿ ಯಾರು ಕೊರಗೋದು ನಿಲ್ಲೋದು ಇಷ್ಟೇ ವರ್ಷ ಆಯಾಸ ಅಂತಿರೋದು ಅಂತ ಮೆಟ್ಟು ಮಿನಿ ತೊಳೆಯಂಗಿಲ್ಲ. ಪುಣ್ಯ ಸ್ಥಳ.
ಹಾಂ ಹಾಂ ಹಾಂ.
ಮಳೆ ನೀರು ಒಂಚೂರು ಇಟ್ಕೊಳಕಿಲ್ಲ,
ಮಳೆ ನೀರು ಇರಲ್ವಾ?
ಒಂಚೂರು ಇಟ್ಕೊಳಕಿಲ್ಲ. ಫಸ್ಲ ಮಳೆ ಬಂದು ನೋಡ್ಬೇಕು.
ಹಾಂ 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 ಹಾಂ.
ಮಳೆಗಾಲದಾಗ ಮಳೆ ನೀರು ಒಂಚೂರು ಇರಕ್ಕಿಲ್ಲ,
ಈಗ ಮಳೆ ಬಂದಿದ್ದು ಹಂಗೆ ಹೋಗ್ತಾ ಇರುತ್ತೆ ಅಂತಲ ಅರ್ದು.
ನೇರು ಹರಿದು ಹೋಗ್ತೈತಿ, ಉಚ್ಚಿ ಹೋಗಿ ಗಾಡಿ ಗಾಡಿ ಎಲ್ಲ ಜಾಸ್ತಿ.
ಹಾಂ ಹಾಂ.
ಹ್ಞೂ ನೋಡಿ
ಈಶ್ವರನಿಗೆ ತುಂಡು ಸರಿಯಾದ ಅರ್ಥ ಕೇಳಿ.
ನೋಡಿ ಕರೆಕ್ಟಾಗಿ ಹೇಳಿದ್ರು
ಈಶ್ವರನಿಗೆ ತುಂಡು. ಈ ಭೇದ ಮಾಡ ಬ್ರಾಹ್ಮಣ ಆದಿ ಹನುಮಂತವ್ರು ಈ ಹನುಮಂತವ್ರು ಇಷ್ಟು ಮಾಡಿ ಅವನು ಕುರುಬಾರು ಒಲೆಯ ಮಾತು ಮಾಡಿ ಸಾಬ್ ಸಾಬ್ರಿಗೆ ಯಾರು ಜನ ಸಿಕ್ಕರು ಅಂದ್ರೆ ಹಕ್ಬಾರ ಹಾಕಿ ಹಕ್ಬಾರ್ ಅಲ್ಬಾರ್.
ನೋಡಿ. ಅರ್ಚ ಅರ್ಚಕರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಹೌದು ಹಾಂ ಬೇಡ ಬೇಡ ಬಿಡ್ರಿ.
ಆ ಹೆಣ್ಮಕ್ಳಿದ್ದಾರೆ ಮುಂಜಿ ಮಾಡ್ತಾರೆ ಅಲ್ಲ, ಹೆಣ್ಮಕ್ಳು ಮುಂಜಿ
ಅವ್ರು ಏನು ಹೇಳಿದ್ರು ಅಂದರೆ, ಕೋಳಿ ಇರಲಿ ಕುರಿ ಇರಲಿ ಯಾವುದಾದ್ರೂ ದೇವ್ರಿಗೆ ಕುಯ್ತೀರಿ, ಆದರೆ ಯಾವ ದೇವರು ತಿನ್ನಲ್ಲ, ಮನುಷ್ಯನೇ ತಿನ್ನೋದು. ಸೊ ಹಾಗಾಗಿ ನೀವು ತಿನ್ನೋ ಕಾರಣಕ್ಕೆ ದೇವ್ರುಗಳ ಹೆಸ್ರು ಹೇಳ್ಕೊಂಡು
ಇನ್ನೊಂದು ಯಾರು
ತಡಿ ತಡಿ ಹೋಗೋಣ.
ಕುಯ್ದು ಇದು ಮಾಡೋದು ಅನ್ನೋದು ಎಷ್ಟು ನೈಜತೆ ಇತ್ತು ಅನಿಸ್ತು.
ನಿಮ್ಮ ಅಪ್ಪಗೆ ಹೇಳೋಗು.
ಇದು ಯಾವ ಬೀಗ ಹೊಡೆದಿದ್ರಾ?
ಬೇಗ ಹೊಡೆದ ಒಂದು ಐದು ವರ್ಷ ಯಾರು ಹೊಡೆದವ್ರು ಮನೆ ಹಾಳು ಮಾಡ್ಕೊಂಡು ಹೋಗಿ ಕೊನೆಗೆ ಅವ್ರಿಗೆ ತೊಂದರೆ ಆಗಿ
ಅಲ್ಲ, ಈಗ ಬೀಗ ಹೊಡೆದವರು ನಿಮಗೆ ಗೊತ್ತು, ಹಳ ಇದ್ದು ಗೊತ್ತು,
ಗೊತ್ತು. ಬೇಗ ಹೊಡೆದಿದ್ರು ಬರೋತ್ತಿಗೆಲ್ಲ ಬೇಗ ಇರಲಿಲ್ಲ.
ಅವ್ರ ಮನೆ ಹಳ ಇದ್ದು ನಿಮಗೆ ಗೊತ್ತು.
ಅವ್ರ ಮನೆ ಆಳದಲ್ಲಿ ಬಿಟ್ಟಿದ್ದು ಬಿಡೋಕಲ್ಲ ದೇವರು.
ಏಯಪ್ಪ ನೋಡಿ, ನೀವು ಇಲ್ಲಿ ಬಂದರೆ ದತ್ತಪೀಠಕ್ಕೆ ಬಂದಾಗ ಖಂಡಿತ ಈ ಜಾಗಕ್ಕೆ ಬಂದೋಗಿ.
ಈಗ
ಇಲ್ಲಿ ಗಂಗಾಧರ ಸ್ವಾಮಿಗಳು ಇರ್ತಾರೆ, ನಿಮಗೆ ಅವ್ರನ್ನ ಮಾತಾಡಿಸ್ಕೊಂಡು ಇಲ್ಲೊಂದು ಪೂಜೆ ಮಾಡಿಸ್ಕೊಂಡು ಹೋಗಿ.
ಹ್ಮ್ ಬಾಗಿಲು ಚೌಡೇಶ್ವರಿ,
ಇವರು ಬಾವಿ ಚೌಡೇಶ್ವರಿನಾ?
ಬಾಗಿಲು ಚೌಡೇಶ್ವರಿ ಇವರೇ. ಬಾಗಿಲು ಚೌಡೇಶ್ವರಿ ಅಂದ್ರೆ ಧರ್ಮಸ್ಥಳ ಇರೋರು ಇದೇ ಚೌಡಿ, ಮುಳ್ಳೆ ಮಠ, ಸಿದ್ದಗಂಗಾ ಮಠ, ನಿರಂಜನ ಮಠ ಎಲ್ಲ ಇವರೇ ಚೌಡಿ.
ಹಾಂ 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 ಬಾಗಿಲು ಚೌಡೇಶ್ವರಿ. ಸ್ನೇಹಿತರೆ, ನೀವು ಇಲ್ಲಿಂದ ತನಕ ಈ ರೀತಿಯ ವಿಶೇಷವಾದ ಜಾಗ ನೋಡಿಲ್ಲ ಅಂತ ನಾನಾದರೂ ಭಾವಿಸ್ತಾ, ಎಲ್ರಿಗೂ ಒಳ್ಳೇದಾಗಲಿ. ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.